ಮಾಧ್ಯಮ ಸ್ನೇಹಿತರಿಗೆ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, 13ನೇ ತಾರೀಕು ನಡೀತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಹಾಗೂ ಹಲವಾರು ಮಂತ್ರಿಗಳ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆ ಬಗ್ಗೆ ಇವತ್ತು ಮೀಟಿಂಗನ್ನು ಕರೆದಿದ್ದೇವೆ. ನಮ್ಮ ನಿರ್ದೇಶಕರಾದಂಥ ನರಸಿಂಹಮೂರ್ತಿಯವರಿದ್ದಾರೆ, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಬಂದಿದ್ದಾರೆ. 13ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು, PWD minister ಆದಂಥ, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಸಹಕಾರ ಸಚಿವರಾದಂಥ KN ರಾಜಣ್ಣವರು, ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರವರು, ಪಶುಸಂಗೋಪನೆ ಸಚಿವರಾದಂಥ ಸನ್ಮಾನ್ಯ ವೆಂಕಟೇಶ್ರವರು, ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಂಥ ಸನ್ಮಾನ್ಯ ಸುಧಾಕರ್ ಅವರು, ಮತ್ತು ಪ್ರೈಮರಿ ಎಜುಕೇಷನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪ ಅವರು, ಮತ್ತು ಅಲ್ಪಸಂಖ್ಯಾತರ ಮಂತ್ರಿಗಳಾದಂಥ ಜಮೀರ್ ಅಹಮದ್ ಖಾನ್ರವರು, ಮತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ HM ರೇವಣ್ಣವರು, ಗ್ಯಾರಂಟಿ ಸಮಿತಿಗಳ ರಾಜ್ಯಾಧ್ಯಕ್ಷರಾದಂಥ HM ರೇವಣ್ಣರವರು, ಮತ್ತು ನಮ್ಮ ಜಿಲ್ಲೆಯ ಶಾಸಕರುಗಳಾದಂಥ ಇಕ್ಬಾಲ್ ಹುಸೇನ್ರವರು ಮತ್ತು ನೆಲಮಂಗಲದ ಶ್ರೀನಿವಾಸ್ರವರು, ಲೋಕಸಭಾ ಸದಸ್ಯರಾದಂಥ ಮಂಜುನಾಥ್ರವರು, ಮತ್ತು ನಮ್ಮ ಈ ವ್ಯಾಪ್ತಿಯ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ರವಿ ಅಣ್ಣವರು, ಮತ್ತು ಸುಧಾಮ್ ದಾಸ್ರವರು, ಪುಟ್ಟಣ್ಣವರು, ಮತ್ತು ರಾಮೋಜಿಗೌಡರು, ಇವರೆಲ್ಲರೂ ಕೂಡ ಅದರ ಜೊತೆಯಲ್ಲಿ ಅನೇಕ ಜನ ನಮ್ಮ ಮುಖಂಡರುಗಳೆಲ್ಲ ಸೇರಿ ಇವತ್ತು 13ನೇ ತಾರೀಕೊಂದು ಮುಖ್ಯಮಂತ್ರಿಗಳಿಂದ ಹಲವಾರು ಕಾರ್ಯಕ್ರಮಗಳ ಶಂಕುಸ್ಥಾಪನೆ, ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಂದ. ಪ್ರಮುಖವಾಗಿ ಈ ಒಂದು ಕಟ್ಟಡದ ಲೋಕಾರ್ಪಣೆ, ಕ್ಷೀರಭವನ, ಮಾಗಡಿ ಪಟ್ಟಣದ ಕ್ಷೀರಭವನದ ಲೋಕಾರ್ಪಣೆ. ಕ್ಷೀರಭವನದಲ್ಲಿ ಏನೇನು ವ್ಯವಸ್ಥೆ ಇರ್ತದೆ ಅನ್ನೋದ್ರ ಬಗ್ಗೆ ನಮ್ಮ ನಿರ್ದೇಶಕರಾದಂಥ ನರಸಿಂಹಮೂರ್ತಿರವರು ನಿಮಗೆ ಈಗ ನನ್ನ ನಂತರ ಅವರು ಮನದಟ್ಟು ಮಾಡಿಕೊಡ್ತಾರೆ. ಅದಲ್ಲದೆ ಹಿಂದೆ ITI ಕಾಲೇಜನ್ನು ಕಳೆದ ಸಮ್ಮಿಶ್ರ ಸರ್ಕಾರದಲ್ಲಿ ಮಂಜೂರಾತಿಯನ್ನು ಕೊಡಿಸಿದ್ದೆ ನಾನು. ಆವಾಗ ಅದು ನಾವು ಅಲ್ಲಿ ಬಾಡಿಗೆಗೆ ತೊಗೊಂಡಿದ್ದ, ಬಾಲಾಜಿಯವರ ಇದರಲ್ಲಿ ಬಾಡಿಗೆಗೆ ನಡೆಸ್ತಾ ಇದ್ದೋ. ಈಗ ಕಳೆದ ಸರ್ಕಾರದಲ್ಲಿ ಕಳೆದ ಶಾಸಕರು ಬಿಲ್ಡಿಂಗನ್ನು ಮಂಜೂರು ಮಾಡಿಸಿದ್ರು. ಜಾಗ ಆವತ್ತಿನ ಕಾಲದಲ್ಲಿ ನಾನೇ ಐಡೆಂಟಿಫೈ ಮಾಡಿದ್ದೆ, ಅಲ್ಲಿರ್ತಕ್ಕಂಥ ಜಾಗ ಐಡೆಂಟಿಫೈ ಮಾಡಿ ಅಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ನನ್ನ ಕಾಲದಲ್ಲಿ ಆಗಲಿಲ್ಲ, ಅವ್ರು ಮಂಜೂರು ಮಾಡಿಸಿದ್ರು. ಅದು ಅರ್ಧಂಬರ್ಧ ಆಗಿತ್ತು. 2 ಕೋಟಿ ಪುನಃ ಅನುದಾನವನ್ನು ಶರಣಪ್ರಕಾಶ್ ಪಾಟೀಲ್ ಅವರ ಇಲಾಖೆಗೆ ಬರ್ತದೆ ಅದು. ಅವ್ರ ಹತ್ರ ಮಾತಾಡಿ 2 ಕೋಟಿ ಹಣವನ್ನು ಬಿಡುಗಡೆ ಮಾಡಿಸಿ ಅದನ್ನು ಇವತ್ತು ಸಂಪೂರ್ಣ ಮಾಡಿಸಿದ್ದೇವೆ. ಅದನ್ನು ಕೂಡ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಾನು ಹಿಂದೆ ಹೇಳಿದ್ದೆ ಆಡಿಟೋರಿಯಂ ಮಾಡಬೇಕು ಅಂತೇಳಿ. ಈಗ ಆಡಿಟೋರಿಯಮನ್ನು ಕೂಡ ಸುಮಾರು 10 ಕೋಟಿ ವೆಚ್ಚದಲ್ಲಿ ಒಂದು ನಮ್ಮ ಮಾಗಡಿ ಪಟ್ಟಣಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಉತ್ತಮವಾದಂಥ ಆಡಿಟೋರಿಯಂ, 1,000 ಪ್ರೇಕ್ಷಕರು ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ. ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ಇಲ್ಲ ಬನ್ನಿ, ಚೇರಾಕೋ ಸರ್, ಸರ್ಕಲ್ ಬನ್ನಿ. 1,000 ಪ್ರೇಕ್ಷಕರು ಕೂತ್ಕೊಂಡು ನೋಡ್ತಕ್ಕಂಥ ಒಂದು ಆಡಿಟೋರಿಯಮನ್ನು, ಅದಕ್ಕೂ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಒಂದು ಅತ್ಯುತ್ತಮವಾದಂಥ ಡಿಜಿಟಲ್ ಲೈಬ್ರರಿ ಸುಮಾರು 4ರಿಂದ 5 ಕೋಟಿ ವೆಚ್ಚದಲ್ಲಿ ನಮ್ಮ ಮಾಗಡಿಯ ತಾಲೂಕಿನ ಜನಗಳಿಗೆ ಎಲ್ಲ ರೀತಿಯ ಲೈಬ್ರರಿ ಸೌಕರ್ಯ ಸಿಗಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಹೋಗಲಿಕ್ಕೆ ಅನುಕೂಲಗಳಾಗಬೇಕು, ಅವ್ರಿಗೆ ಅಲ್ಲೇ ಅವರು ಎಲ್ಲ ರೀತಿ ತರಬೇತಿಗಳನ್ನ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ನಡಿಬೇಕು ಅಂತೇಳಿ ಇವತ್ತು ಒಂದು ಉತ್ತಮವಾದಂಥ ಲೈಬ್ರರಿಗೂ ಕೂಡ ಈಗ ನಾವು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೀವಿ. ಅದಲ್ಲದೆ ಭಾಳ ದಿವಸಗಳ ಬೇಡಿಕೆ ಆಗಿರ್ತಕ್ಕಂಥ ಡಿಪ್ಲೊಮಾ ಕಾಲೇಜ್ಗೂ ಕೂಡ ನಾವೀಗಾಗಲೇ ಮಂಜೂರಾತಿಯನ್ನು ಕೊಡಿಸಿ ಅದನ್ನು ಕೂಡ ನಮ್ಮ ಜಮಾಲ್ ಸಾಬರ್ ಪಾಳ್ಯ ತಾವು ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಪಕ್ಕದಲ್ಲಿ ಒಂದು ಉತ್ತಮವಾದಂಥ ಒಂದು ಡಿಪ್ಲೊಮಾ ಕಾಲೇಜನ್ನು ಕೂಡ ಮಂಜೂರಾತಿಯನ್ನು ಕೊಡಿಸಿ ಈಗ ಅಲ್ಲಿ ಬಿಲ್ಡಿಂಗನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ಜೊತೆಯಲ್ಲಿ ಮಾಗಡಿ ಪಟ್ಟಣದ ಒಳಗಡೆ 22 ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ, NA ಸರ್ಕಲಿಂದ ಬೈಚಾಪುರದಿಂದ ಹೊಮಳಂಪೇಟೆವರೆಗೂ ಒಂದು ಉತ್ತಮವಾದಂಥ ರಸ್ತೆ ಅಭಿವೃದ್ಧಿಗೆ ಅದನ್ನು ಕೂಡ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಶಾದಿ ಮಾಲು ಅರ್ಧಂಬರ್ಧ ಆಗಿತ್ತು, ಆ ಶಾದಿ ಮಾಲನ್ನು ಕಂಪ್ಲೀಟ್ ಮಾಡಿ ಈಗ ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಜಮೀರ್ ಅಹಮದ್ ಖಾನ್ ಅವ್ರನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಹೀಗೆ 10 ಹಲವಾರು ಕಾರ್ಯಕ್ರಮಗಳನ್ನು ಮುಖ್ಯಮಂತ್ರಿಗಳಿಂದ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ ಸಾರ್ವಜನಿಕರುಗಳು ಮನವಿ ಮಾಡ್ತೇನೆ.
ಕೋಟೆದೊಂದು ಕೋಟೆ.
ಕೋಟೆ ಅದೆಲ್ಲ ಕ್ಯಾನ್ಸಲ್ ಆಯಿತು, ಅದು ಇನ್ನೂ ಟೆಂಡರ್ ಆಗಿಲ್ಲ, ಅದು ಟೆಂಡರ್ ನಡೀತಾ ಇದೆ. ಅದಕ್ಕೆ ಕೃಷ್ಣ ಬೈರೇಗೌಡರೆಲ್ಲ ಕೋಟೆ ಅದೆಲ್ಲ ಟೆಂಡರ್ ಆದ್ಮೇಲೆ ಮಾಡೋಣ ಅಂತೇಳಿ ಅವ್ರನ್ನೆಲ್ಲ ಕರೆದಿದ್ದವ್ರನ್ನ ನಾವು ಅದನ್ನೆಲ್ಲ ಡ್ರಾಪ್ ಮಾಡಿದ್ದೀವಿ.
ಗುರುಭವನ. ಗುರುಭವನ.
ಕೋಟೆ ಐತೆ, ಅಲ್ಲಿ ಮುಂದಿನ ದಿವಸದಲ್ಲಿ ಕೋಟೆ ಇರ್ಬೋದು, ನಮ್ಮ ಹಾಸ್ಪಿಟ್ಲ್ ಇರ್ಬೋದು. ನಮ್ಮ ಹಾಸ್ಪಿಟ್ಲಿಗೆ 4 ಕೋಟಿ ಕೊಟ್ಟಾರೆ, ಅವೆಲ್ಲ ಟೆಂಡರ್ ಆಗಬೇಕು ಅಂತಕ್ಕಂಥದ್ದು ಹೇಳಿದ್ರು. ಕೋಟೆದು ಅಷ್ಟೇ 99 ಭಾಗ ಟೆಂಡರ್ ಮುಗ್ದಿದೆ, ಅವೆಲ್ಲ ಫೈನಲೈಸ್ ಆಗಲಿ ಆಮೇಲೆ ಕಾರ್ಯಕ್ರಮ ಮಾಡೋಣ, ಅವೆಲ್ಲ ಈಗ ಬೇಡ ಅಂತೇಳಿ ನಮ್ಮ ಅಧಿಕಾರಿಗಳು ಅವರೆಲ್ಲ ನಮಗೆ ಹೇಳಿದ್ರಿಂದ ಅವನ್ನೆಲ್ಲ ಈಗ ಯಾವ್ಯಾವ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗ್ತವೆ ಅನ್ನೋ ಮಾತ್ರ ಇವತ್ತು ನಾವು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ.
Taluk office market.
Taluk office ಮುಂದಿನ ವರ್ಷಕ್ಕೆ ಕೊಡ್ತೀವಿ ಅಂತೇಳಿ ನಮ್ಮ ಕೃಷ್ಣ ಬೈರೇಗೌಡರು ಈ ಬಾರಿ ಹೊಸದಾಗಿ ಹಾರೋಹಳ್ಳಿ ತಾಲೂಕು ಆಗಿರೋದ್ರಿಂದ ಹಾರೋಹಳ್ಳಿ ಕೊಡ್ತೀನಿ ಈ ಬಾರಿ, ಮುಂದಿನ ವರ್ಷ ನಿಮ್ಮ ತಾಲೂಕು ಕೊಡ್ತೀನಪ್ಪ ಬಿಲ್ಡಿಂಗು ಅಂತ ಹೇಳಿದ್ದಾರೆ. ಅಲ್ಲಿ ಬಿಲ್ಡಿಂಗ್ ಯಾವ ರೀತಿ ಮಾಡ್ತೀವಿ ಅಂತಂದರೆ EO ಕಚೇರಿನೂ ಅಲ್ಲೇ ಇರಬೇಕು, ತಹಶೀಲ್ದಾರರ ಕಚೇರಿ EO ಕಚೇರಿ ಒಂದೇ ಕಡೆ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ತೀವಿ. ಇಲ್ಲಿರ್ತಕ್ಕಂಥ EO ಕಚೇರಿ ಇರಲ್ಲ, ಮುಂದಿನ ವರ್ಷಕ್ಕೆ ಅಲ್ಲಿ ಶಿಫ್ಟ್ ಮಾಡ್ತೀವಿ. EO ಮತ್ತು ತಹಶೀಲ್ದಾರರ ಕಟ್ಟಡ ಎರಡು ಒಂದರಲ್ಲೇ ಇರಬೇಕು, ಆ ರೀತಿಯಲ್ಲಿ ಕಾರ್ಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಮಾಡ್ತೀವಿ ಮುಂದಿನ ದಿವಸಗಳದು. ಈಗ ಇಷ್ಟು ಕಾರ್ಯಕ್ರಮಗಳನ್ನು
Market.
ಮಾರ್ಕೆಟ್ಗೂ ಕೂಡ ಕೊಡ್ತೀವಿ.
ಗುರುಭವನ.
ಗುರುಭವನ ಆಗಲೇ ನಾವು MP ಅವ್ರ ಕೈಲಿ ಪೂಜೆ ಮಾಡಿಸ್ಬಿಟ್ಟಿದ್ದೀವಿ.
ಅಲ್ಲ, 6 ವಿಶೇಷ
ಅದನ್ನೇ ಆಗಲೇ MP ಕೈಲಿ ಮಾಡಿಸ್ಬಿಟ್ವಲ್ಲ, ಎಲೆಕ್ಷನ್ ಮುಂಚೆ MP ಕೈಲಿ ಮಾಡಿಸಿದೀವಿ, ಪುನಃ ಕಲ್ಲು ಹಾಕುವಂಥ ಅವಶ್ಯಕತೆ ಇಲ್ಲ ಅದಕ್ಕೆ. ಅದನ್ನು ಶುರು ಮಾಡ್ತೀವಿ. ಈಗ ಟೆಂಡರ್ಗೆ ಹೋಗಿದೆ ಅದು, ಅದು ಪ್ರೋಗ್ರೆಸ್ ನಡೀತಾ ಇದೆ. ಅದಾಗಲೇ ಕಳೆದ ಬಾರಿ ಚುನಾವಣೆ ಮುಂಚೆ MP ಅವ್ರ ಕೈಲೇ ನಾವು ಅದಕ್ಕೆ ಶಂಕುಸ್ಥಾಪನೆಯನ್ನು ಹಾಕ್ಸಿದ್ದೀವಿ. ಅದಕ್ಕೆ ಅದು ಉದ್ಘಾಟನೆ ನೋಡೋಣ, ಮುಂದೆ ಉದ್ಘಾಟನೆ ಆದ ಸಂದರ್ಭ ಯಾರು ಕರ್ಕೊಂಡು ಮಾಡೋಣ. ಇಷ್ಟು ಕಾರ್ಯಕ್ರಮಗಳು ತಮ್ಮ ಮುಖಾಂತರ.
PU college sir?
PU college ಇನ್ನೂ ಮುಗ್ದಿಲ್ಲ.
ಬಿಲ್ಡಿಂಗ್ ಏನೋ.
ಈಗ ಸನ್ಮಾನ್ಯ ಎಲ್ಲರನ್ನೂ ಕರ್ಕೊಂಬತ್ತಾರ ಉದ್ದೇಶ ಒಂದು 5 ಕೋಟಿ ಮಧು ಬಂಗಾರಪ್ಪ ಅವ್ರ ಕೈಲಿ ಕೇಳಬೇಕು, ತಾಯಿ ಮಕ್ಕಳ ಹಾಸ್ಪಿಟ್ಲು ಮುಖ್ಯಮಂತ್ರಿಗಳು ಕೇಳಬೇಕು. ಇವೆಲ್ಲ ಮುಂದೆ ಇವ್ರನ್ನ ಕರ್ಕೊಂಬಂದು ಮುಂದೆ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಅಲ್ಲೇ ಸ್ಟೇಜ್ ಮೇಲೆ ಮನವಿ ಮಾಡಿ ಅವರಿಂದ ಮಾತು ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕರ್ಕೊಂಬಂದು ಸನ್ಮಾನ ಮಾಡಿ
ಮಂಜೂರಾತಿ ತಗೋಬೇಕು.
ಮಂಜೂರಾತಿಯನ್ನು ತಗೋಬೇಕು. 12 ಗಂಟೆಗೆ ಶಾರ್ಪ್ ಆಗಿ ಕಾರ್ಯಕ್ರಮ ಶುರು ಮಾಡ್ತೀವಿ. 10:30ಗೆ 10:15ಗೆ ಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ 12 ಗಂಟೆಗೆಲ್ಲ ಬರ್ತೀವಿ. ಇಲ್ಲಿ 12 ಗಂಟೆಗೆಲ್ಲಿ ಎರಡೇ ಕಾರ್ಯಕ್ರಮ ಇಲ್ಲಿ. ಒಂದು ಅಲ್ಲಿ ಇದನ್ನು ITI ಕಾಲೇಜನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದು, ಅದನ್ನು ಮಾಡಿ ಇಲ್ಲಿ ಬಂದು ಇಲ್ಲಿ ಉದ್ಘಾಟನೆ ಮಾಡಿ ಸ್ಟೇಜ್ ಕಾರ್ಯಕ್ರಮ. ಮಿಕ್ಕವೆಲ್ಲ ಕಲ್ಲುಗಳನ್ನೆಲ್ಲ ಅಲ್ಲೇ ಅನಾವರಣ ಮಾಡ್ತೀವಿ, ಸ್ಟೇಜ್ ಪಕ್ಕದಲ್ಲೇ ಅನಾವರಣ ಮಾಡ್ತೀವಿ ಹೇಳಿದ್ವಿ, ಅಲ್ಲೇ ಮಾಡ್ತೀವಿ.
ಮಾರ್ಕೆಟ್.
ಮಾರ್ಕೆಟ್ಗೆ ಈಗಾಗಲೇ 8 ಕೋಟಿ ಹಣವನ್ನು ಮಂಜೂರಾತಿಯನ್ನು ಕೊಡಿಸಿದ್ದೇನೆ. 8 ಕೋಟಿ ವೆಚ್ಚದಲ್ಲಿ ಮಾರ್ಕೆಟ್ ಇರ್ಬೋದು, ಅವೆಲ್ಲ ಇನ್ನೂ ಪ್ರಥಮ ಹಂತದಲ್ಲಿದ್ದಾವೆ, ಟೆಂಡರ್ ಸ್ಟೇಜಲ್ಲಿದ್ದಾವೆ. ಅದಕ್ಕೆ ಅವೆಲ್ಲ ಮಾಡೋದು ಬೇಡ. ಟೆಂಡರ್ಲಿದ್ದಾಗ ನೀವು ಆಮೇಲೆ ಮಾಧ್ಯಮದವ್ರು ಕೇಳ್ತಿರಲ್ಲ, ಎಲ್ರಿ ವರ್ಕ್ ಆರ್ಡರ್ ಕೊಡ್ರಿ, ಇಲ್ಲಿ ಟೆಂಡರ್ ಆಗಿದೆಯೇನ್ರಿ ಅಂತ ಕೇಳ್ತಿರಲ್ಲ. ಅದಕ್ಕೆ ಅವನ್ನೆಲ್ಲ ಇನ್ನೊಂದು ಎರಡು ಒಂದು ಒಂದೂವರೆ ತಿಂಗಳು, 2 ತಿಂಗಳ ನಂತರ ಅದ್ರದ್ದೆಲ್ಲ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಒಟ್ಟು ಎಷ್ಟು ಕೋಟಿ ವೆಚ್ಚದಲ್ಲಿ ಸರ್ ಈಗ?
ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು ಸುಮಾರು 60ರಿಂದ 70 ಕೋಟಿ ವೆಚ್ಚದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಸರ್, ಇವಾಗ ಎತ್ತಿನಹೊಳೆ ಇದೆ, ನಮ್ಮ ಮಾಗಡಿಗೆ ಯಾವ ಕಡೆ? ತಿಪ್ಪನಹಳ್ಳಿ ಬರುತ್ತಾ?
ತಿಪ್ಕೊಂಡಳ್ಳಿಗೆ ಬರ್ತದೆ, ಮಂಚನ ಬೆಲೆಗೆ ಬರ್ತದೆ. ಬೇರೆ ಏನೂ ವರ್ಕೌಟ್ ಮಾಡ್ತಾ ಇದ್ದೀನಿ ನಾನು. ನನ್ನ ಉದ್ದೇಶ ಇರ್ತಕ್ಕಂಥದ್ದು ಏನಾದರೂ ಮಾಡಿ ತಮ್ಮೇನಹಳ್ಳಿ ಕೆರೆಗೆ ತರಬೇಕು ಅಂತಕ್ಕಂಥದ್ದು. ಮೊದಲು ನಾವು ಅದನ್ನು ಮಾಡಿಸಿದಾಗ, ಎಸ್ಟಿಮೇಟ್ ಮಾಡಿಸಿದಾಗ, ನಾವು DPR ಮಾಡಿಸಿದಾಗ ಮೊದಲು ಕುದೂರು ಭಾಗದಲ್ಲಿ ಪಾಸ್ ಆಯ್ತಿತ್ತು ಅದು. ಕುದೂರು ಭಾಗದಲ್ಲಿ ಪಾಸಾಗಿ ನಮಗೆ ಈ YG ಗುಡ್ಡಕ್ಕೆ ತೊಗೊಂಡೋಗ್ಬೇಕು ಅಂತ ಹೇಳಿ ನಮ್ಮ ಹಿಂದೆ ಅದು ಇತ್ತು, ಅದು ಓಪನ್ ಕ್ಯಾನಲ್ ಮುಖಾಂತರ ತೊಗೊಂಡೋಗ್ಬೇಕು ಅಂತ. ಈ ಪೈಪ್ ಸಿಸ್ಟಮ್ ಮಾಡಿದ್ಮೇಲೆ ಅದನ್ನು ಬದಲಾವಣೆ ಮಾಡ್ಬಿಟ್ಟವ್ರೆ. ಅಂದರೆ ಕಳೆದ 5 ವರ್ಷದಲ್ಲಿ ಸಂಪೂರ್ಣ BJP ಸರ್ಕಾರದಲ್ಲಿ ಬದಲಾವಣೆ ಆಗಿ ಕೇವಲ ಬರೀ ತಿಪ್ಕೊಂಡಳ್ಳಿ ಮತ್ತು ಮಂಚಿನ ಬೆಲೆಗೆ ಮಾತ್ರ ತಗೊಂಡೋಗೋ ರೀತಿ, ಮಂಚಿನ ಬೆಲೆ ಇರಲಿಲ್ಲ. ಈಗ ನಾನು ಉಪಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿ ಮಂಚಿನ ಬೆಲೆ ಸೇರಿಸಿದ್ದೀನಿ. ತಿಪ್ಕೊಂಡಳ್ಳಿಗೆ ನಿಲ್ಲಿಸ್ಬಿಟ್ಟಿದ್ರು. ಅದನ್ನೇ ಆ ಲೈನನ್ನೇ, ಪೈಪ್ ಲೈನನ್ನೇ ಮಂಚಿನ ಬೆಲೆ ಗಂಟ ತಗೊಂಡೋಗಿ ಪೈಪ್ ಮುಖಾಂತರ ಮಂಚಿನ ಬೆಲೆಗೆ ನೀರು ಬಿಡ್ತಕ್ಕಂಥ ವ್ಯವಸ್ಥೆಗೆ ಈಗ ಚಾಲನೆಯನ್ನು ಕೊಟ್ಟಿದ್ದೀವಿ.
ಎಷ್ಟು ಬರ್ಬೋದು? ಎಷ್ಟು ನೀರು?
1 TMC ನೀರು ಕೊಡಬೇಕು ಅಂತ. 0.75 TMC ನೀರು ಮಂಚಿನ ಬೆಲೆಗೆ.
ಮುಕ್ಕಾಲು TMC ನೀರು ತರಬೇಕು ಅಂತೇಳಿ ಮಂಚದ ಬೆಲೆಗೆ ನಾವು ಅದನ್ನು ಮಾಡಿದ್ದೀವಿ.
ಮುಕ್ಕಾಲು TMC.
ತಿಪ್ಕೊಂಡಳ್ಳಿಗೆ 1.5 TMC ನೀರನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಭವಿಷ್ಯ ಇದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಮೊದಲನೇ ಹಂತದ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳೇ ಚಾಲನೆ ಕೊಟ್ಟಿದ್ರು. ಅದಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದಂಥವರು ಮುಖ್ಯಮಂತ್ರಿಗಳು ಚಿಕ್ಕಬಳ್ಳಾಪುರದಲ್ಲಿ. ಈಗ ಮೊದಲನೇ ಹಂತದ ಉದ್ಘಾಟನೆಯನ್ನು ಕಳೆದ ಶುಕ್ರವಾರ ಗೌರಿ ಹಬ್ಬದ ದಿವಸ ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಬ್ಬರು ಕೂಡ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ವಾಣಿ ವಿಲಾಸ್ ಸಾಗರದವರೆಗೂ ಕೂಡ ನೀರು ಸುಲಲಿತವಾಗಿ 5 TMC ನೀರು ಹರಿದು ಬರೋದಕ್ಕೆ ಈಗಾಗಲೇ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿವಸದಲ್ಲಿ ನಮ್ಮ ಜಿಲ್ಲೆ ಇರ್ಬೋದು, ಕೋಲಾರ ಜಿಲ್ಲೆ ಇರ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ನಡೀತಾ ಇದೆ.
ಕರ್ನಾಟಕದಲ್ಲಿ ಇವಾಗ CM ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಆರ್ಕೈವ್.
ಕೆಲವರು ನಾವೇ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆನೂ ಕೆಲವರು ನಾವೇ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಆಸೆ ವ್ಯಕ್ತ ಮಾಡ್ತಾ ಇದ್ದಾರೆ.
ಹಾಂ,
ಸತೀಶ್ ಜಾರಕಿಹೊಳಿ ಅವರು ಅವರೇ ಮುಂದಿನ ಮುಖ್ಯ ಅಂತೇಳಿ ಇವತ್ತು ಮಾಧ್ಯಮದಲ್ಲೆಲ್ಲ ಚರ್ಚೆ ಆಗಿದೆ.
ಯಾರು ಹೇಳಿದ್ರು ಅದನ್ನು?
ಅಲ್ಲ, ಅವ್ರ ಜಾಲತಾಣದಲ್ಲಿ.
ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಅದ್ರ ಬಗ್ಗೆ ನಿಮಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಹೋಗಿರ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ ಮಾತಾಡಲಿಕ್ಕೆ ಡೆಲ್ಲಿಗೆ. ನಾನು ಯಾವುದೂ ಕೂಡ ಮುಖ್ಯಮಂತ್ರಿ ಆಗಲಿ ಇನ್ನೊಂದು ವಿಚಾರ ಮಾತಾಡಲಿಕ್ಕೆ ಹೋಗಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಇವತ್ತು ಮಾಧ್ಯಮದಲ್ಲೇ ಓದಿದೆ ನಾನು, ಕೊಟ್ಟಿದ್ದಾರೆ. ಇವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾರು ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಬೇಕಾದ್ರೆ ಅದು ಹೈಕಮಾಂಡ್ ಐತೆ, ಶಾಸಕರವರು ಅವ್ರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಇವ್ರು ಹೋಗ್ಬಿಟ್ಟು ಬೇರೆ ಯಾರು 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 ಬೇಕು ಯಾರ ಹತ್ರ ಬೇಕಾದ್ರೂ ಹೋಗಿ ಮನವಿಯನ್ನು ಕೊಡ್ಬೋದು ಆ ವಿಚಾರವಾಗಿ. ಈಗ ಕುರ್ಚಿ ಸದ್ಯಕ್ಕೆ ಖಾಲಿ ಇಲ್ಲ, ಸಿದ್ದರಾಮಯ್ಯನವರು ಆ ಕುರ್ಚಿನಲ್ಲಿ ಕೂತಿದ್ದಾರೆ. ಅದೆಲ್ಲ ಚರ್ಚೆ ಸಿದ್ದರಾಮಯ್ಯನವ್ರ ನಂತರ ಆಗ್ತಕ್ಕಂಥ ಚರ್ಚೆ ಅದು. ಈಗ ಅದು ಸದ್ಯಕ್ಕೆ ಈ ಚರ್ಚೆಗಳೆಲ್ಲ ಅಪ್ರಸ್ತುತ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಎತ್ತಿನಹೊಳೆ ಯೋಜನೆ ಅನುಷ್ಠಾನ ಆದರೆ ಕುಮಾರಸ್ವಾಮಿ ಅವ್ರು ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದ್ರು.
ಅದನ್ನು ನೀವುಗಳು ಸಾರ್ವಜನಿಕರು ಅವ್ರನ್ನ ಕೇಳಬೇಕು, ಸ್ವಾಮಿ ಅನುಷ್ಠಾನ ಆಗದೆ ಏನು ಮಾಡ್ತೀರಾ? ಹಾಂ, ನಾನು ಹೇಳೋಕ್ಕಾಯ್ತದ? ಬಾಲಕೃಷ್ಣ ಹಿಂಗಂತ ತಲೆ ಬೋಳ್ಸ್ಕೊಂಡ ಬಾಲಕೃಷ್ಣ ಅಂತ ಆಮೇಲೆ ನನ್ನ ಮೇಲೆ ಹಾಕ್ಬೇಕಿದು. ನೀವೇ ಹೇಳ್ಬೇಕು. ನೀವು ಹೇಳಿದ್ರಲ್ಲ ಸ್ವಾಮಿ ಹಿಂಗೆ ಬೋಳ್ಸ್ಕೊತೀರಾ ಸ್ವಾಮಿ ಅಂತ ನೀವು ಕೇಳಿ ಮಾಧ್ಯಮದವ್ರು. ನಮ್ಮ ಮೇಲೆ ಯಾಕೆ, ನಮ್ಮ ಕೈಲಿ ಯಾಕೆ ಹೇಳಿಸ್ತೀರಾ ಅದನ್ನು? ತಲೆ ಬೋಳ್ಸ್ಕೊಳ್ಳೋ ವಿಚಾರ ಏನಿದ್ರು ಮಾಧ್ಯಮದವ್ರು ಕೇಳಬೇಕು. ಮೊದಲನೇ ಹಂತದಲ್ಲಿ ಮಂಜೂರಾಗೈತಲ್ಲ ಸ್ವಾಮಿ, ದಯಮಾಡಿ ತಲೆ ಬೋಳ್ಸ್ಕೊಳ್ಳಿ ನೀವು ಹೇಳ್ದಂಗೆ ಅಂತ ನೀವು ಹೇಳ್ಬೇಕು. ಅದು ಬಿಟ್ಟು ನಮ್ಮ ಕೈಲಿ ಹೇಳಿಸಿ ಇನ್ನು ಇರ್ಬರೋಲ್ಲ ಶತ್ರುಗಳಾಗಿ ನಮಗೆ ಬಾಲಕೃಷ್ಣ ಹಿಂಗಂತ ತಲೆ ಬೋಳ್ಸ್ಕೊಳಕ್ಕೆ ಹೇಳ್ದ ಕುಮಾರಸ್ವಾಮಿಗೆ ಅಂತ ಯಾಕಪ್ಪ ನಮ್ಗೆ ಹಿಂಗೆ ಮಾಡ್ತೀರ ನೀವು? ನೀವೇ ತಾನೇ ಕೇಳಿದ್ದು ಮಾಧ್ಯಮದವ್ರು, ಯಾವಾಗ ಅವರು ಮಾಧ್ಯಮದಲ್ಲೇ ತಾನೇ ಹೇಳಿದ್ದು ತಲೆ ಬೋಳ್ಸ್ಕೊತೀನಿ ಅಂತ. ಈಗ ನೀವು ಮಾಧ್ಯಮದವ್ರು ಹೇಳ್ಬೇಕು ತಲೆ ಬೋಳ್ಸ್ಕೊಳ್ಳಿ ಸ್ವಾಮಿ ಇವಾಗ ಬರ್ತದಲ್ಲ ನೀರು ಅಂತ. ನಮ್ಮನ್ನ ಯಾಕೆ ಇದ್ರ ಮಧ್ಯೆ ಹೇಳಿದ್ರೆ ನೀವು? ದಯಮಾಡಿ ಇನ್ನು ಮುಂದೆ ತಲೆ ಬೋಳ್ಸ್ಕೊಳ್ಳೋ ವಿಚಾರಕ್ಕೆ ನಮ್ಮನ್ನು ಮಧ್ಯಕ್ಕೆ ತರಬೇಡಿ.
ಸರ್, 12ನೇ ತಾರೀಕು ಪ್ರಾಸಿಕ್ಯೂಷನ್ ಇದೆ CM ಅವ್ರದ್ದು.
ಈ ಕಾರ್ಯಕ್ರಮಕ್ಕೆ ಏನಿಲ್ಲ
ಪ್ರಾಸಿಕ್ಯೂಷನ್ನ ಇನ್ನೂ
ಅಂದರೆ ತೀರ್ಪು ಅವತ್ತು ಕೊಡ್ತೀವಿ ಅಂತ ಹೇಳಿದ್ರು.
ತೀರ್ಪು ಕೊಡಲ್ಲ, ಅದು ಮೊದಲು ಚರ್ಚೆ ಹಂತದಲ್ಲೇ ಇದೆ.
9-12ಕ್ಕೆ ನಾನು ಫೈನಲ್ ಕೊಡ್ತೀನಿ ಅಂತ.
ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರು, ನಮ್ಮ ಇವರು ನಮ್ಮ ಸರ್ಕಾರದ ವಕೀಲರು ಅವತ್ತು ವಾದ ಮಂಡಿಸಲಿಕ್ಕೆ ಅವಕಾಶವನ್ನು ಕೇಳಿದ್ದಾರೆ.
ವಾದ ಮಾಡೋದಕ್ಕೆ ಟೈಮ್ ತಗೊಳ್ಳಿ.
ಅದರಿಂದ ಅವತ್ತೇನು ಬರಲ್ಲ. ಏನು ತೀರ್ಪು ಬಂದರೂ ಏನು ಇನ್ನೊಂದು 8-10 ತಿಂಗಳು ಏನು ಆಗೋದಿಲ್ಲ, ನಡ್ಕೊಂಡು ಹೋಯ್ತದೆ. ಆಮೇಲೆ ನೋಡೋಣ ಏನೇನು ತೀರ್ಪು ಬರ್ತದೆ ಅಂತೇಳಿ ಉದ್ದೇಶಪೂರ್ವಕವಾಗಿ ಒಂದು ಮುಖ್ಯಮಂತ್ರಿಗಳನ್ನ ಯಾವುದ್ರಲ್ಲೂ ಎಣೆಯೋಕೆ ಅವ್ರ ಕೈಲಿ ಆಗಲ್ಲ, ವಿರೋಧಿಗಳ ಕೈಲಿ ಇದರಲ್ಲಿ ಎಣೆಯೋಕೆ ಹೊಂಟವ್ರೆ. ಮುಖ್ಯಮಂತ್ರಿಗಳ ನೇರ ಪಾತ್ರ ಇದರಲ್ಲಿ ಯಾವುದೂ ಇಲ್ಲ. ಎಲ್ಲೂ ಕೂಡ ಸಿಗ್ನೇಚರ್ ಹಾಕಿರೋದಾಗಲಿ ಅಥವಾ ಇನ್ಫ್ಲೂಯೆನ್ಸ್ ಲೆಟರ್ ಕೊಟ್ಟಿರೋದಾಗಲಿ ಎಲ್ಲೂ ಇಲ್ಲ. ಆದರೂ ಕೆಲವರು ವಿರೋಧಿಗಳಿಗೆ ಇವ್ರನ್ನ ಸಿದ್ದರಾಮಣ್ಣನ ಬಿಟ್ಟರೆ ನಮ್ಗೆ ಯಾರಿಗೂ ಉಳುಗಾಲ ಇಲ್ಲ ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ಎಣೆಯೋಕೆ ಪ್ರಯತ್ನ ಮಾಡ್ತಾವ್ರೆ. ಭವಿಷ್ಯ ಅದರಲ್ಲಿ ಅವರು ಸಬಲ ಕಾಣೋದಿಲ್ಲ ಅಂತೇಳಿ ನನಗೆ ಆತ್ಮವಿಶ್ವಾಸ ಇದೆ. Thank you sir.
ಸಹಕಾರಿ ಹಾಲಿ ಒಕ್ಕೂಟದಿಂದ ಮಾಗಡಿ ತಾಲೂಕಿನಲ್ಲಿ ಒಂದು ಉತ್ತಮವಾದಂಥ ಕಾರ್ಯಕಾರಿ ಮಂಡಳಿಯವರು ಸೇರಿ ಉತ್ತಮವಾದಂಥ ಒಂದು ಬಿಲ್ಡಿಂಗ್ ಬೇಕು, ನಮ್ಮ ರೈತರು ಬಂದೋಗೋಕ್ಕೆ ಒಂದು ಅವಕಾಶ ಇರಬೇಕು ಅಂತೇಳಿ ಒಂದು ಉತ್ತಮವಾದಂಥ ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಈ ಬಿಲ್ಡಿಂಗ್ನಲ್ಲಿ ಸುಮಾರು ಒಂದು 10 ಜನ ಡಾಕ್ಟ್ರ್ ಇರ್ತಾರೆ, ಒಂದು 20 ಜನ EOs ಇರ್ತಾರೆ. ಅದಕ್ಕೆ ಸಿಬ್ಬಂದಿಗಳೆಲ್ಲರ ಒಂದು 30-40 ಜನ ಇಲ್ಲಿ ಇರುವಂಥದ್ದು. ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಸಿಗುವಂಥದ್ದು, ಮತ್ತು ಪಶುಸಂಗೋಪನೆ ಅಂದರೆ ಹೈನುಗಾರಿಕೆಗೆ ಬೇಕಾದಂಥ ಎಲ್ಲ ಮೆಡಿಸನು ಔಷಧಿ ಸಿಗುವಂಥದ್ದು, ಮತ್ತು ಪಶು ಆಹಾರ ಸಿಗುವಂಥದ್ದು ಗೋಡನ್ ಮಾಡಿದ್ದೀವಿ. ಇಲ್ಲಿ ಆಫೀಸ್ ಅಷ್ಟೇ, ಇಲ್ಲಿ ಬೇರೆ ಏನು ಉದ್ದೇಶ ಇಲ್ಲ. ಮತ್ತು ಒಂದು ಪಾರ್ಲರ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದೀವಿ. ಇಲ್ಲಿ ಜನಕ್ಕೆ ನಂದಿನಿ ಸ್ವೀಟು ಮತ್ತು ನಂದಿನಿ ಪ್ರಾಡಕ್ಟನ್ನು ಕೊಡಬೇಕು ಉತ್ತಮವಾದ ಅಂತ ಅಂದ್ಬಿಟ್ಟು ಒಂದು ಪಾರ್ಲರನ್ನು ಮಾಡಲಿಕ್ಕೆ ಮಾಡಿದ್ದೀವಿ. ಇಷ್ಟಾರೆ ಒಟ್ಟಾರೆ ರೈತರ ಒಂದು ಅನುಕೂಲಕ್ಕೆ ತಕ್ಕಂತೆ ಈ ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂಥದ್ದು. ಈ ವ್ಯವಸ್ಥೆಗೆ 13ನೇ ತಾರೀಕು CM ಬಂದು ಇವತ್ತು ಉದ್ಘಾಟನೆಯನ್ನು ಮಾಡಿ ರೈತರಿಗೋಸ್ಕರ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಜನವನ್ನು ಸೇರಿಸಿ ನಾವೊಂದು ಉದ್ಘಾಟನೆ ಮಾಡಿಸ್ಬೇಕು ಅಂತೇಳಿ ಚಿಂತನೆ ಮಾಡಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಎಷ್ಟು ಕೋಟಿ ವೆಚ್ಚ ಸರ್ ಬಿಲ್ಡಿಂಗು?
ಸರ್, ಇದು 6 ಕೋಟಿ ವೆಚ್ಚದ.
6 ಕೋಟಿ ವೆಚ್ಚ.
6 ಕೋಟಿ.
ರೈತರನ್ನೆಲ್ಲ ಕರೆಸ್ತೀರಾ ಸರ್?
ಎಲ್ಲ ಸಹಕಾರಿ ರೈತರು ಕರಿತೀವಿ ಸರ್.
ಎಲ್ಲ ಸಹಕಾರಿ ರೈತರು.
ಎಲ್ಲ ಮಾಗಡಿ ತಾಲೂಕಿನ ಎಲ್ಲ ಸಹಕಾರಿಗಳು, ಮುಖಂಡರುಗಳು,
ರಾಮನಗರ ತಾಲೂಕವ್ರು ಬರ್ತಾರೆ.
ಹ್ಞೂ.
ರಾಮನಗರದವರು ಬರ್ತಾರೆ.
ಅವ್ರು ಪಿ ನಾಗರಾಜ್ ಅವ್ರದ್ದು ನಮ್ಮ ಹೋಬ್ಳಿಗೆ ಸೇರಿರೋದ್ರಿಂದ ಅವರು ಕೂಟಗಲ್ಲು ಮತ್ತು ಬಿಡದಿಗೆ ಅವರು ಕೂಡ ಇವಾಗ ಡೈರೆಕ್ಟರ್ ಆಗಿರೋದ್ರಿಂದ ರಾಮನಗರ ತಾಲೂಕಿನಿಂದಲೂ ಕೂಡ ಅವರು ಎಲ್ಲರನ್ನೂ ನಮ್ಮ ಬಿಡದಿ ಕೂಟಗಲ್ಲು ಹೋಬಳಿಯಿಂದ ಎಲ್ಲ ಕಡೆಯಿಂದ ಕರ್ಕೊಂಬರ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ರಾಮನಗರ ಪಿ ನಾಗರಾಜ್ ಅವ್ರಿಗೆ ಹೇಳಿದ್ದೀವಿ. ಹೌದು ಸರ್. ಈ
ಎಷ್ಟು ಜನ ಸೇರ್ಬೋದು ಸರ್?
ಸುಮಾರು ಒಂದು 7-8 ಸಾವಿರ ಜನ ಅಂತ ಅಂದ್ಕೊಂಡಿದ್ದೀವಿ ಸರ್.
ಪಾರ್ಕಿಂಗ್ ಎಲ್ಲ ಇದೆ.
ಎಲ್ಲ ಮಾಡ್ತಾಯಿದ್ದೀವಿ, ವ್ಯವಸ್ಥೆ ಮಾಡ್ತೀವಿ. ಈಗೆಲ್ಲ ನೋಡ್ತಾ ಇದ್ದೀವಿ ಜಾಗ.
ಊಟದ ವ್ಯವಸ್ಥೆ ಮಾಡಿದ್ದೀವಿ, 7,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಅಲ್ಲ, ವೆಹಿಕಲ್ ಪಾರ್ಕಿಂಗ್.
ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಕಡೆ ಇದೆ ಮಾಡ್ತಾಯಿದ್ದೀವಿ ಸರ್. ಈ ಕಡೆ ಒಂದು ಜಾಗ ಇದೆ, ಎಲ್ಲ ಮಾಡ್ತೀವಿ.
ಕೋಟೆ ಮೈದಾನದಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ಗಳು, ಆಮೇಲೆ ಕಾಲೇಜ್ ಗ್ರೌಂಡಲ್ಲೂ ದೊಡ್ಡ ದೊಡ್ಡ ವೆಹಿಕಲ್ಗಳು ಪಾರ್ಕಿಂಗ್ ಅಲ್ಲೆಲ್ಲ ಮಾಡ್ತೀವಿ.
ಕೋಟೆ.
ಕಾಲೇಜ್ ಗ್ರೌಂಡು ಫೀಲ್ಡಲ್ಲೆಲ್ಲ IDSMT ಇದರಲ್ಲೂ ಕೂಡ ಮಾಡ್ತೀವಿ. ಟೂ ವೀಲರ್ಸ್ಗಳನ್ನೆಲ್ಲ ಇಲ್ಲೇ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ.
ರೈತರಿಗೆ ₹1 ಹಾಲು ದರ ಕಡಿಮೆ ಮಾಡಿ.
ಸದ್ಯ ಕಡಿಮೆ ಮಾಡಿಲ್ಲ ನಾವು. ಬೇರೆ ಒಕ್ಕೂಟಗಳು ಮಾಡವ್ರೆ, ನಮ್ಮ ಒಕ್ಕೂಟ ಮಾಡಿಲ್ಲ.
ಬೇರೆ ಕಡೆ ಮಾಡವ್ರೆ, ಬೇರೆ ಒಕ್ಕೂಟದಲ್ಲಿ
ಬೇರೆ ಒಕ್ಕೂಟ ನಮ್ಮ ಒಕ್ಕೂಟ ಮಾಡಿಲ್ಲ.
ಅವತ್ತೇನು ಇಟ್ಕೊಂಡಿದ್ದೀರಾ ಸರ್?
ಹಾಲು ಜಾಸ್ತಿ ಬರ್ತದೆ ಅಂತ.
ಅದು ಜಾಸ್ತಿ ಬಂದರೆ ಪೌಡ್ರ್ ಬೆಲೆ ಕಡಿಮೆ ಇದೆ.
ಅವತ್ತೇನಾದ್ರು?
ಪೌಡ್ರು 200 ರೂಪಾಯಿಗೆ ಹೋಗ್ತಾ ಇದೆ. ಪೌಡ್ರು 1 kg powder ಮಾಡೋಕ್ಕೆ ಪೌಡ್ರು ಕಾಸ್ಟು 320 ರೂಪಾಯಿ. ಅದರಿಂದ 1 ಲೀಟ್ರ್ ಹಾಲಿಗೆ 8 ರೂಪಾಯಿ ನಷ್ಟ ಆಯ್ತಾ ಇದೆ. ಅದರಿಂದ ನಮಗೆ ಇವತ್ತು ಒಂದು ತಿಂಗಳಿಗೆ 3 ಕೋಟಿ ನಷ್ಟ ಅನುಭವಿಸ್ತಾ ಇದ್ದೀವಿ ಬೆಂಗಳೂರು ಹಾಲು ಒಕ್ಕೂಟ. ಆದರೂ ಇವತ್ತು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ 13ನೇ ತಾರೀಕು. ಅವರಲ್ಲಿ ಮನವಿ ಮಾಡ್ಕೋತೀವಿ, ಗ್ರಾಹಕರಿಗೆ ಹೆಚ್ಚಿಗೆ ಹಾಲಿನ ಬೆಲೆಯನ್ನು ಮಾಡಿ ರೈತರಿಗೆ ಸಹಕಾರ ಮಾಡಿ ಅಂತ. ಅದಲ್ಲದೆ ಇನ್ನೊಂದು ನಮ್ಮ DK Shivakumar ಅವರು ಎಲೆಕ್ಷನ್ ಮೊದಲೇ ಒಂದು DCM ಒಂದು ಮಾತು ಹೇಳಿದರು, ಏನೋ ಸರ್ಕಾರ ಬಂದಿದ್ದೇ ಆದರೆ ರೈತರಿಗೆ 5 ರೂಪಾಯಿ ಕೊಡ್ತಾಯಿದ್ದೀವಿ, ನೆಕ್ಸ್ಟು ನಮ್ಮ ಸರ್ಕಾರ ಬಂದೇ ಆದರೆ 2 ರೂಪಾಯಿ ಪ್ರೋತ್ಸಾಹಧನ ಹೆಚ್ಚಿಗೆ ಮಾಡ್ತೀವಿ ಅಂತೇಳಿ ರಾಮನಗರ ಜಿಲ್ಲೆ ಎಲ್ಲ ಮುಖಂಡರುಗಳಿಗೆ ಕರೆಸಿ ಅವರು ತಿಳುವಳಿಕೆಯನ್ನು ಆಶ್ವಾಸನೆ ಕೊಟ್ಟಿದ್ದರು. ಅದನ್ನು ಈ ಒಂದು ಸಭೆಯಲ್ಲಿ ಕೇಳೋಣ ಅಂತ ಇದ್ದೀವಿ. ಅವ್ರೇನಾರ ಒಪ್ಪಿ ಅನುಕೂಲ CM ಅವರಿಬ್ಬರು ಸೇರೋದ್ರಿಂದ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಗ್ಯಾರಂಟಿಗಳು ಕೊಡ್ದಾರೆ ಈಗಲೇ ಮಾಡ್ಬಿಡಿವು, ಗ್ಯಾರಂಟಿ ಕೊಡದಾರೆ ಈಗಲೇ ಮಾಡ್ಬಿಡಿವು.
ಪ್ರೋತ್ಸಾಹಧನ
ಗ್ಯಾರಂಟಿ ಕೊಟ್ಟಿರೋದ್ರಿಂದ ಸ್ವಲ್ಪ ಆಲೋಚನೆ ಮಾಡ್ತಾ ಇದ್ದೀವಿ.
ನೋಡೋಣ. ಹಿಂದೆ ರಾಮನಗರದಲ್ಲಿ ಸೇರಿದಾಗ,
ಗ್ಯಾರಂಟಿನೂ ಇಂಡೈರೆಕ್ಟ್ ಆಗಿ ಹಾಲು ಕರಿಯೋರ್ಗೂ ಹೋಯ್ತಾ ಇದ್ದಾರೆ.
ಹಿಂದೆ ರಾಮನಗರದಲ್ಲಿ CM ಬಂದಿದ್ದಾಗಲೇ 1 ರೂಪಾಯಿ ಹೆಚ್ಚಿಗೆ ಮಾಡಿದರು.
ಹೋಯ್ತಾ.
ಇಲ್ಲೂ ಒಂದು ಮನವರಿಕೆ ಮಾಡ್ಕೊಳ್ಳೋಣ, ಏನು ಸಹಾಯ ಆಗ್ಬೋದು ಅಂತ ರೈತರಿಗೆ. ಅವರು ಹಿಂದೆ KMF ಅಧ್ಯಕ್ಷ ಆಗಿದ್ದಂಥವ್ರು ಸಿದ್ದರಾಮಣ್ಣವರು. ಅದರಿಂದ ಹಾಲಿನ ಬಗ್ಗೆ ಮತ್ತು ಡೈರಿ ಬಗ್ಗೆ ಅವ್ರಿಗೆ ಅನುಭವ ಇದೆ. ಅದರಿಂದ ಡೈರಿಗಳಿಗೆ ಎಲ್ಲ ರೀತಿ ಸಹಕಾರವನ್ನು ಕೊಡ್ತಾರೆ. ಹಿಂದೆ ನಿಮ್ಗೆ ಗೊತ್ತಿರೋಂಗೆ ಡೈರಿಗಳು ಎಲ್ಲ ಕೆಳಮಟ್ಟಕ್ಕೆ ಬಂದಾಗ ಮಕ್ಕಳಿಗೆ ಹಾಲನ್ನು ಕೊಟ್ಟರು. ಅದರಿಂದ ಸುಮಾರು ಡೈರಿಗೆ ಅನುಕೂಲ ಆಯಿತು, ಮತ್ತು ನಮ್ಮ ಮಕ್ಳಿಗೂ ಅನುಕೂಲ ಆಯಿತು. ಯಾಕೆಂದರೆ ಆ ಹಾಲು ಕುಡಿದ್ರೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಮತ್ತು ನಮ್ಮ ಮಕ್ಳಿಗೆ ಮಿದ್ಲು ಐತಲ್ಲ, ಅದು ಇಂಪ್ರೂವ್ಮೆಂಟ್ ಆಗಿ ಮಕ್ಕಳು ವಿದ್ಯಾವಂತರಾಗ್ತಾರೆ. ಅದು ದೊಡ್ಡ ಯೋಚನೆ ಮಾಡಿ ಅದೊಂದು ಒಳ್ಳೆ ಕೆಲಸ ಮಾಡಿದ್ರು. ಅದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಒಕ್ಕೂಟಗಳಿಗೆ ಅನುಕೂಲ ಮಾಡಿಕೊಟ್ಟು ರೈತರಿಗೆ, ರೈತರ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಭಾವಿಸ್ಕೊಂಡಿದ್ದೀವಿ.
ಕ್ಷೀರಭಾಗ್ಯ, ಕ್ಷೀರಭಾಗ್ಯ.
ಹೌದು, ಬಗ್ಗೆ.